ನಾಗಮಂಗಲದಲ್ಲಿ ತನಿಖೆಗೆ ಹೋದಂತಹ ತಂಡ ಆರೋಪಿಗಳ ಜೊತೆಲೇ ಏನು ಆರೋಪಗಳು ಬಂದಿದೆ ಅವ್ರ ಜೊತೆನೇ ಮಾಂಸದೂಟ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿಯಾಗಿತ್ತು.
ಹೌದು, ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ, ಸ್ವರ್ಣ ಚಾನಲ್ ನ್ಯೂಸನ್ನು ನೋಡಿದ್ದೀನಿ ಮತ್ತು ಪತ್ರಿಕೆಯಲ್ಲೂ ನೋಡಿದ್ದೀನಿ. ಅದು ಬಂದ ತಕ್ಷಣ ಆಲ್ರೆಡಿ ಈಗ ಎಲ್ಲ ತನಿಖಾ ತಂಡ ಏನು ರಚಿಸಿದ್ದೋ ಎಲ್ಲರನ್ನೂ ಬದಲಾವಣೆ ಮಾಡಿ ಬೇರೆಯವ್ರನ್ನ ಹಾಕಿದ್ದೀನಿ. ಆಮೇಲೆ ಇವರು ಹೋಗಿ ಊಟ ಮಾಡಿದ್ದಕ್ಕೆ ಇದು ಅದನ್ನು ಕೂಡ ಎನ್ಕ್ವೈರಿ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿಯನ್ನು ಅದಕ್ಕೆ ನೇಮಿಸಿದ್ದೀನಿ. ಈಗ
ಅಲ್ಲಿ ಏನೇನು ಆರೋಪಗಳು ಪ್ರಮುಖವಾಗಿ ಕಂಡುಬಂದಿದೆ ಸರ್? ಅದೇನಾರ ಸಾಬೀತಾಗಿದೆ ಈ ತನಿಖಾ ತಂಡದಿಂದ?
ತನಿಖಾ ತಂಡ ಇನ್ನೂ ವರದಿ ಕೊಟ್ಟಿರಲಿಲ್ಲ ನಮಗೆ. ಆದರೆ 2 ವರ್ಷಗಳ ಅವಧಿಯ ಏನು ವ್ಯವಹಾರಗಳು ನಡೆದಿದ್ದಾವೆ, ಅಂದರೆ ಪರ್ಚೇಸಿಂಗ್ ಏನು ನಡೆದಿದೆ ಅದು ಸಂಪೂರ್ಣ ವರದಿಯನ್ನು ಪರಿಶೀಲಿಸಿ ಕೊಡಲಿಕ್ಕೆ ಕಳಿಸಿದ್ದು. ಇನ್ನೂ ಅರ್ಧಂಬರ್ಧ ಆಗಿತ್ತು, ಇನ್ನೂ ಅವ್ರು ನಮಗೆ ವರದಿ ಕೊಟ್ಟಿಲ್ಲ. ಆದ್ದರಿಂದ ಈ ಆರೋಪ ಬತ್ತಿದ್ದಂಗೆ ಅವ್ರನ್ನ ಚೇಂಜ್ ಮಾಡಿ ಬೇರೆಯವ್ರನ್ನ ನಾವು ಹಾಕಿದ್ದೀವಿ.
ಈಗ ಅವ್ರ ಜೊತೆಲಿ ಆರೋಪಿತ ನೌಕರರು ಇದ್ದದ್ದು ನಿಜನಾ ಸರ್?
ಆರೋಪಿತ ನೌಕರ ಅವರಲ್ಲ, ಡಾಕ್ಟರ್ ವೆಂಕಟೇಶ್ ಅನ್ನೋರ ಮೇಲೆ ಆರೋಪ ಇರೋದು. ಆದರೆ ಅಲ್ಲಿ ಮೋಹನ್ ಅನ್ನೋ ವ್ಯಕ್ತಿ ಅವನು ಕೇಸ್ ವರ್ಕರ್ ಆಗಿದ್ದ, ಅವನು ಇರೋದ್ರಿಂದ ಇದು ಅನುಮಾನ ಇದೆ. ಅದಕ್ಕೋಸ್ಕರ ಇದನ್ನು ನಾವು ಈಗ ತತ್ಕ್ಷಣವೇ ನಾವು ಎಲ್ಲರನ್ನೂ ತನಿಖಾಧಿಕಾರಿಗಳನ್ನ ಚೇಂಜ್ ಮಾಡಿದ್ದೀವಿ.
ಸರ್, ಪಾರದರ್ಶಕವಾಗಿ ಮುಂದೆ ನಡೆಯುತ್ತೆ ಸರ್ ತನಿಖೆ?
ಡೆಫಿನೆಟಾಗಿ ನಡೆಯುತ್ತೆ. ಏನೇ ತಪ್ಪಿದ್ರೂ ಅದನ್ನು ನಾವು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತೀವಿ.
ಈಗ ಏನು ಮಾಂಸದ ಊಟ ಮಾಡಿದಂಥ ಅಧಿಕಾರಿಗಳು, ತನಿಖಾಧಿಕಾರಿಗಳು, ಅವ್ರಿಗೇನಾರ ನೀವು ನೋಟಿಸ್ ಕೊಡುವಂಥದ್ದು ಮತ್ತೊಂದು ಏನಾರ ಆಗಿ?
ಅದಕ್ಕೆ ಈಗ ಎನ್ಕ್ವೈರಿಗೆ ಹಾಕಿದ್ದೀನಿ. ಎನ್ಕ್ವೈರಿ ರಿಪೋರ್ಟ್ ಬಂದಮೇಲೆ ಅವ್ರ ಮೇಲೆ ನೋಟಿಸ್ ಇಶ್ಯೂ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.